ನಮಸ್ಕಾರ, ನಮಸ್ಕಾರ, ನಮಸ್ಕಾರ. 50 ದಿನದಲ್ಲಿ 1 ಲಕ್ಷ ಸಂಪಾದನೆ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಇವತ್ತು ಐದನೇ ದಿನ. ಬೆಳಗ್ಗೆ ಬಂದು ಡ್ಯೂಟಿ ಆನ್ ಮಾಡಿ ಮೊದಲನೇ ಆರ್ಡ್ರ್ ಬಿತ್ತು. ಮೊದಲನೇ ಆರ್ಡ್ರೇ ರೋಸು ಮತ್ತು ಗ್ರೀಟಿಂಗ್ ಕಾರ್ಡ್ ಬಿತ್ತು. ಇವತ್ತೇನು ಅಂತ ನೋಡಿದ್ಕೆ ಫೆಬ್ರವರಿ 7, ಇವತ್ತು ರೋಸ್ ಡೇ. ಪ್ರೀತಿಯ ದಿನಗಳು ಹತ್ತಿರವಾಗುತ್ತಿರಲು, ರೋಸ್ಗಳ ಆರ್ಡರ್ಗಳು ಜಾಸ್ತಿಯಾಗುತ್ತಿರಲು, ಪ್ರೇಮಿಗಳನ್ನು ನೋಡುವ ಹ್ಯಾಪಿ ಮೂಡ್ನಲ್ಲಿ ನಾ ಕೊಡುತ್ತಿರುವೆ ನಾ ನನ್ನ ಆರ್ಡರ್ಗಳನ್ನು. <laughs> ಹೇಗಿದೆ ಕವನ? ಚೆನ್ನಾಗಿದ್ದರೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಆರ್ಡ್ರು ಕಂಟಿನ್ಯೂಸ್ಲಿ ಆರ್ಡ್ರ್ ಕೊಡ್ತಿದ್ದೆ. ಹಾಗೆ ಒಂದು ಆರ್ಡ್ರು ಒಂದು ಅಪಾರ್ಟ್ಮೆಂಟಿಗೆ ಬಿತ್ತು. ನೋಡ್ರಿ ನಮ್ಮ ಬೆಂಗಳೂರು ಹೇಗಿದೆ ಅಂತ. ಸೈಕ್ ಸೈಕ್, ನಮ್ಮ ಬೆಂಗಳೂರು ಪೂರ್ತಿ ಸೈಕ್. ನೋಡ್ರಿ ಒಂದ್ಸತಿ. ಇವತ್ತು ಟೋಟಲು 55 ಆರ್ಡ್ರ್ ಆಗಿದೆ. ಅರ್ನಿಂಗ್ಸು 1020 ರೂಪಾಯಿ ಆಗಿದೆ. ವೀಕ್ಲಿ ಆರ್ಡರ್ಸು 165 ಆಗಿದೆ. ಅರ್ನಿಂಗ್ಸು 3150 ಆಗಿದೆ. ಇನ್ನು ನಮಗೆ 265ಕ್ಕೆ ಇನ್ನು 100 ಆರ್ಡ್ರ್ ಬೇಕು. ಇನ್ನು 2 ದಿನದಲ್ಲಿ 100 ಆರ್ಡ್ರು ಕಂಪ್ಲೀಟ್ ಆಗುತ್ತೆ. ಡ್ಯೂಟಿ ಮುಗೀತು, ಈಗ ಮನೆಗೆ ಹೋಗ್ತಾಯಿನಿ. ದಯವಿಟ್ಟು ಯಾರ್ಯಾರು ವೀಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡೋದು ಮಾತ್ರ ಮರಿಬೇಡಿ.